ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣೆ ಅಕ್ಕಮ್ಮನವರು ತಮ್ಮ ವಚನದಲ್ಲಿ ತಾ ಮಾಡುವ ಕೃಷಿಯ ಕಾಯಕ ಹಾಗೂ ಅರಿವಿನ ಮಾರ್ಗದ ಪ್ರಾಮುಖ್ಯತೆಯನ್ನು ಉಲ್ಲೇಖಿಸುತ್ತಾರೆ. ವಚನ ಸಂಖ್ಯೆ ಅರವತ್ತ್ಮೂರರಲ್ಲಿ ವಚನ ಈ ರೀತಿಯಾಗಿದೆ. ತಾ ಮಾಡುವ ಕೃಷಿಯ ಮಾಡುವಣ್ಣ ಬರ ಮಾಡಿ ಕೃಷಿ ತೀರಿದ ಮತ್ತೆ ಗುರುದರ್ಶನ ಲಿಂಗಪೂಜೆ ಜಂಗಮ ಸೇವೆ ಶಿವಭಕ್ತರ ಸುಖ ಸಂಭಾಷಣೆ ಶರಣರ ಸಂಘ ಈ ನೇಮವ ನರಿವ ತಿಪ್ಪದು ಸದ್ಭಕ್ತನ ಸದಾತ್ಮನ ಯುಕ್ತಿ. ಆಚಾರವೇ ಪ್ರಾಣವಾಗಿಪ್ಪ ರಾಮೇಶ್ವರ ಲಿಂಗಕ್ಕೆ ಆತನೇ ಚೇತನ ಭಾವ. ಕೆಳವರ್ಗದ ವಚನಕಾರ್ತಿ ಅಕ್ಕಮ್ಮ ಗುಲ್ಬರ್ಗ ಜಿಲ್ಲೆಯ ಯಾದಗಿರಿ ತಾಲೂಕಿನ ಯಲೇರಿ ಗ್ರಾಮದವಳು ಎಂದು ಊಹಿಸಲಾಗಿದೆ. ಶೀಲ, ವೃತ, ನೇಮ ಮತ್ತು ಆಚಾರಗಳು ಈಕೆಗೆ ಅತ್ಯಂತ ಪ್ರಿಯವಾದವುಗಳು. ಕೃಷಿ ಕಾಯಕದಲ್ಲಿ ನಿರತರಾದ ರೈತರು ಕೃಷಿ ಕಾರ್ಯಗಳನ್ನು ಪೂರ್ತಿಗೊಳಿಸಿದ ನಂತರ ಉಳಿದ ಸಮಯವನ್ನು ಅರ್ಥಪೂರ್ಣವಾಗಿಸಬೇಕು ಎಂದು ಹೇಳುವ ಮೂಲಕ ಅಕ್ಕಮ್ಮ ಕೃಷಿ ಕಾಯಕಕ್ಕೆ ಮೊದಲ ಸ್ಥಾನ ನೀಡುತ್ತಾಳೆ. ಆದರೆ ಕಾಯಕದ ನಂತರ ಏನು ಮಾಡಬೇಕು ಎಂದು ತಿಳಿಸುವುದು ಈ ವಚನದ ವೈಶಿಷ್ಟ್ಯವಾಗಿದೆ. ಗುರುಲಿಂಗ ಜಂಗಮ ಸೇವೆಗಿಂತಲೂ ತಾ ಮಾಡುವ ಕೃಷಿ ಕಾಯಕವೇ ಶ್ರೇಷ್ಠವೆಂಬುದನ್ನು ಸಾರಿದ್ದಾಳೆ. ಅವಳಿಗೆ ಧರ್ಮ, ತತ್ವ, ನೇಮ, ವೃತಕ್ಕಿಂತಲೂ ತಾ ಮಾಡುವ ಕೃಷಿ ಕಾಯಕವೇ ಅತ್ಯಂತ ಪವಿತ್ರ ಪುಣ್ಯವಾಗುತ್ತದೆ. ಹೀಗೆ ಹೇಳುವಲ್ಲಿ ಸಾಮಾಜಿಕ ಪ್ರಜ್ಞೆ, ಆತ್ಮವಿಶ್ವಾಸ, ಸ್ವಾಭಿಮಾನ, ಸ್ವಾವಲಂಬನೆ ಮತ್ತು ವೃತನಿಷ್ಠೆ ವ್ಯಕ್ತವಾಗಿದೆ ಎಂದು ಹೇಳಬಹುದು. ಅಕ್ಕಮ್ಮ ಕಾಯಕ ಮತ್ತು ಅರಿವು ಕುರಿತು ಹೇಳುತ್ತಾಳೆ. ಕೃಷಿಕರು ಕೃಷಿ ಕಾರ್ಯ ಮಾಡುವುದರ ಮೂಲಕ ಕಾಯಕ ನಿಷ್ಠೆಯನ್ನು ತೋರುವವರು. ನಂತರ ಅವರು ಗುರುದರ್ಶನ, ಲಿಂಗ ಪೂಜೆ, ಜಂಗಮ ಸೇವೆ, ಶಿವಭಕ್ತರ ಸುಖ ಸಂಭಾಷಣೆ ಮತ್ತು ಶರಣರ ಸಂಘವನ್ನು ಹೊಂದುವುದರ ಮೂಲಕ ಅರಿವನ್ನು ವಿಸ್ತರಿಸಿಕೊಳ್ಳಬೇಕು ಎಂಬುದು ಅಕ್ಕಮ್ಮನ ಆಶಯವಾಗಿದೆ. ಕಾಯಕ ಜೀವಿಗಳೆಲ್ಲ ತಮ್ಮ ತಮ್ಮ ಕಾಯಕದ ಅನುಭವದ ಮೂಲಕವೇ ಅನುಭಾವಿಗಳಾಗಿ ಅರಿವುಳ್ಳವರಾದರು.
ತಮ್ಮ ನಿತ್ಯ ಕಾಯಕದ ವಸ್ತುಗಳನ್ನೇ ಸಾಂಕೇತಿಕವಾಗಿ ಬಳಸುತ್ತಾ ಆತ್ಮಜ್ಞಾನದ ವಚನಗಳನ್ನು ಬರೆದರು. ಕಾಯಕದ ಅನುಭವದ ಮೂಲಕ ಶರಣ ಧರ್ಮದ ದರ್ಶನ ಮಾಡಿಸಿದರು. ಇದು ಹೇಗೆ ಸಾಧ್ಯವಾಯಿತು ಎಂದರೆ, ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಶಿವಜ್ಞಾನಕ್ಕಾಗಿ ಗುರುವಿನ ದರ್ಶನ ಮಾಡುತ್ತಿದ್ದರು. ಏಕಾಗ್ರತೆಯೊಂದಿಗೆ ಮನಸ್ಸನ್ನು ದೇವರಲ್ಲಿ ತಲ್ಲೀನಗೊಳಿಸುವುದಕ್ಕಾಗಿಯೇ ಇಷ್ಟಲಿಂಗ ಪೂಜೆ ಮಾಡುತ್ತಿದ್ದರು. ಆ ಮೂಲಕ ಮನಸ್ಸನ್ನು ಅನಿಷ್ಟದಿಂದ ಪಾರು ಮಾಡಿ ಮಂಗಳಮಯವಾಗಿಸುತ್ತಿದ್ದರು. ಶಿವಭಕ್ತರ ಜೊತೆ ತಾತ್ವಿಕ ಮತ್ತು ಸಾತ್ವಿಕ ಚಿಂತನೆ ಮಾಡುತ್ತಿದ್ದರು. ಶರಣರ ಸಂಘದಲ್ಲಿ ಇರುತ್ತಿದ್ದರು. ಇವೆಲ್ಲವನ್ನು ನಿಯಮದಂತೆ ಪಾಲಿಸುತ್ತಿದ್ದರು. ಈ ನಿಯಮವನ್ನು ಅರಿತುಕೊಳ್ಳುವುದೇ ಸದಾತ್ಮನಾದಂಥ ಸದ್ಭಕ್ತನ ಔಚಿತ್ಯ ಪ್ರಜ್ಞೆ. ಈ ಔಚಿತ್ಯ ಪ್ರಜ್ಞೆ ನಮ್ಮ ಕೃಷಿ ಕಾಯಕದ ರೈತಾಪಿ ಜನರಲ್ಲಿ ಕೂಡ ಮೂಡಬೇಕೆಂಬ ಅಕ್ಕನ ಕಾಳಜಿ ಅನುಕರಣೀಯವಾಗಿದೆ. ಇದನ್ನವರು ನಿಯಮದ ಹಾಗೆ ಪಾಲಿಸಬೇಕು ಎಂದು ಅಕ್ಕಮ್ಮ ಬಯಸುತ್ತಾಳೆ. ಆಚಾರವೇ ಪ್ರಾಣವಾಗಿರುವಂಥ ತನ್ನ ಇಷ್ಟಲಿಂಗವಾದ ರಾಮೇಶ್ವರ ಲಿಂಗಕ್ಕೆ ಇಂಥ ಕಾಯಕ ಮತ್ತು ಅರಿವಿನ ವ್ಯಕ್ತಿತ್ವವುಳ್ಳಾತ ಚೈತನ್ಯದ ಚಲಮೆಯಾಗಿರುತ್ತಾನೆ ಎಂದು ಭಾವಪೂರ್ಣವಾಗಿ ಹೇಳುತ್ತಾಳೆ. ಪ್ರತಿಯೊಬ್ಬರೂ ತಮ್ಮ ಬದುಕಿನ ಸರ್ವಾಂಗೀಣ ವಿಕಾಸಕ್ಕೆ ಇಂಥ ನಿಯಮಗಳನ್ನು ಹಾಕಿಕೊಂಡು ಅವುಗಳನ್ನು ಆಚರಣೆಯಲ್ಲಿ ತರಬೇಕು. ಇವು ಹಾಲ ನಿಯಮ, ಹಾಲಕೆನೆಯ ನಿಯಮದಂತಲ್ಲ, ನೈತಿಕತೆಯ ನಿಯಮಗಳು. ವಚನಕಾರರು ಕಾಯಕಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ದಾರೆ. ಅಕ್ಕಮ್ಮ ಈ ವಚನದಲ್ಲಿ ಅದರ ಕೃಷಿ ಕಾಯಕದ ಮಹತ್ವದ ಜೊತೆಗೆ ಜೀವನ ವಿಧಾನಕ್ಕೆ ಅನುಸರಿಸುವ ಮಾರ್ಗವನ್ನು ಹೇಳುತ್ತಾಳೆ. ತಾನು ಮಾಡಬೇಕಿರುವ ವೃತ್ತಿಯನ್ನು ಮಾಡಿ ನಂತರ ಗುರುದರ್ಶನ ಎಂದರೆ ಉಪದೇಶ ಪಡೆಯಲು, ತನ್ನ ಲಿಂಗ ಪೂಜೆಯನ್ನು ಮಾಡಲು, ಜಂಗಮದ ಸೇವೆಯನ್ನು ಕೈಗೊಳ್ಳಲು ತೊಡಗಬೇಕು. ಶಿವಭಕ್ತರೆಲ್ಲರೂ ಸೇರಿ ಭಕ್ತಿಯ ಒಳ್ಳೆಯ ವಿಚಾರಗಳನ್ನು ಮಾತಾಡುತ್ತಾ ಆತ್ಮ ಅಧ್ಯಾತ್ಮ ಸಾಧನೆಯ ಅರಿವಿನ ಮಾರ್ಗದ ಕುರಿತು ಚರ್ಚಿಸುವ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಬೇಕು. ಇಂಥ ಆಚರಣೆಯಲ್ಲಿರುವ ಸದ್ಭಕ್ತನ ಬುದ್ಧಿ, ಜ್ಞಾನ, ಅರಿವು ತೀಕ್ಷ್ಣಗೊಂಡು ಚೇತನ ಶಕ್ತಿಯಾಗುತ್ತದೆ, ಅರಿವು ದೊರೆಯುತ್ತದೆ ಎಂದು ತಮ್ಮ ವಚನದಲ್ಲಿ ಅಕ್ಕಮ್ಮ ಕೃಷಿ ಕಾಯಕ ಹಾಗೂ ಅರಿವಿನ ಮಹತ್ವವನ್ನು ವಿವರಿಸುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.